ರಾಯಚೂರು ನಗರದ ಆಶಾಪೂರು ರಸ್ತೆಯ ಜನತಾ ಕಾಲೋನಿಯಲ್ಲಿ ಹೊಸದಾಗಿ ಅಳವಡಿಸಿದ್ದ ಹೈಮಾಸ್ ಲೈಟ್ ಸಾರ್ವಜನಿಕರಿಗೆ ಉಪಯುಕ್ತ ಆಗುವಂತೆ ಮಹಾನಗರ ಪಾಲಿಕೆಯ ಹಿರಿಯ ಸದಸ್ಯರಾದ ಜಯಣ್ಣ ಅವರು ವಾರ್ಡಿನ ಜನರಿಂದಲೇ ಉದ್ಘಾಟಿಸಿದರು. ಈ ಹಿಂದೆ ನೀಡಿದ ಮಾತಿನಂತೆ ಬಹುತೇಕ ಕೆಲಸಗಳನ್ನು ಈಡೇರಿಸಲು ಪ್ರಯತ್ನಿಸುತ್ತಿದ್ದೇನೆ. ನನ್ನ ವಾರ್ಡಿಗೆ ಬೇಕಾದ ರಸ್ತೆ, ನೀರು, ವಿದ್ಯುತ್ ದೀಪ, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವೆ. ಯಾವುದೇ ಕೊರತೆ ಬಾರದಂತೆ ನೋಡಿಕೊಳ್ಳುವ ಕೆಲಸ ಮಾಡುತ್ತಿದ್ದೇನೆ. ಸಮುದಾಯ ಭವನಕ್ಕೆ ಬೇಕಾದ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುವೆ ಎಂದು ಇದೇ ಸಂದರ್ಭದಲ್ಲಿ ಜಯಣ್ಣ ಅವರು ತಿಳಿಸಿದರು. ಈಗಾಗಲೇ 4 ಉದ್ಯಾನವನದಲ್ಲಿ ಐಮಾಸ್ ದೀಪ ಅಳವಡಿಸಲಾಗಿದೆ. ಸುಮಾರು 20 ಉದ್ಯಾನವನದಲ್ಲಿ ಸಸಿ ನೆಟ್ಟು ಹಸರೀಕರಣಕ್ಕೆ ಪ್ರಯತ್ನಿಸಲಾಗುತ್ತಿದೆ. ಇದಕ್ಕೆ ಸಮುದಾಯ ಸಂಪೂರ್ಣವಾಗಿ ಸಹಕರಿಸುತ್ತಾ ತಮ್ಮ ವಾರ್ಡಿನ ಉದ್ಯಾನವನಕ್ಕೆ ರಕ್ಷಣೆ ನೀಡುತ್ತಿರುವುದು ಪರಿಸರದ ಮೇಲಿರುವ ಕಾಳಜಿ ಎತ್ತಿ ತೋರಿಸುತ್ತಿದೆ ಎಂದು ತಿಳಿಸಿದರು.
ವಾರ್ಡ್ ನಂಬರ್ 2 ಜನತಾ ಕಾಲೋನಿ ಆಸಾಪುರ್ ರೋಡು ರಸ್ತೆಯಲ್ಲಿರುವಂಥ ಈ ಉದ್ಯಾನವನ ಸುಮಾರು 4-5 ವರ್ಷಗಳ ಕೆಳಗೆ ಇದನ್ನು ಅಭಿವೃದ್ಧಿ ಮಾಡಿದ್ವಿ. ಇದಕ್ಕೆ ಹೈಮಾಸ್ ಲೈಟ್ ಬೇಕಾಗಿತ್ತು. ಭಾಳ ದಿನಗಳಿಂದ ಇಲ್ಲಿ ಜನ ಕೇಳ್ತಾಯಿದ್ರು. ಇವತ್ತು ಹೈಮಾಸ್ ಲೈಟ್ ಅಳವಡಿಕೆ ಮಾಡಿ ಇವತ್ತು ಸಾರ್ವಜನಿಕರ ಉಪಯೋಗಕ್ಕೆ ಇವತ್ತು ನಮ್ಮ ಮಳೆ ಇಲ್ಲ ಶಾಲಂ ಕೈಲಿಂದ ಓಪನ್ ಮಾಡಿಸಿವಿ. ಆಲ್ಮೋಸ್ಟ್ ಜನತಾ ಕಾಲೋನಿಯಲ್ಲಿ ಎಲ್ಲ ರಸ್ತೆಗಳು ಮುಗಿದವೆ. ಇನ್ನೂ 1-2 ರಸ್ತೆ ಅವ. ಒಂದು ಕಡೆ ಡ್ರೈನಿನ ಪ್ರಾಬ್ಲಮ್ ಐತೆ ಕಮ್ಯುನಿಟಿ ಹಾಲ್ ಪಕ್ಕದಲ್ಲಿ, ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಆ 2 ರಸ್ತೆನೂ ಇಲ್ಲೇ ಈ ಒಂದು ರಸ್ತೆ ಐತೆ, ಇನ್ನೊಂದು ಆ ಕಡೆ ಒಂದು ರಸ್ತೆ ಐತೆ. ಆ 2 ರಸ್ತೆ ಆದರೆ ಸಂಪೂರ್ಣವಾಗಿ ಎಲ್ಲ CC ರಸ್ತೆಗಳನ್ನು ಇಲ್ಲಿ ಮಾಡಿದ್ದೀವಿ. ಮತ್ತು ಸಮುದಾಯ ಭವನ ಮುಂದೆ ಕೂಡ ಎಲ್ಲ ಪೇವರ್ಸ್ ಹಾಕಿ ಜನರಿಗೆ ಸಂಪೂರ್ಣವಾಗಿ ಉಪಯೋಗಕ್ಕಾಗಿ ಮಾಡಿಕೊಟ್ಟಿದ್ವಿ ಸಮುದಾಯ ಕೆಲಸಗಳಿಗೆ. ಮತ್ತು ಸಮುದಾಯ ಭವನದಲ್ಲಿ ಕೂಡ ನಮ್ಮ ರಾಮಕೃಷ್ಣ ಡಾಕ್ಟ್ರಲ್ಲ
ಕೆ ರಾಮ್
ಮತ್ತು ಆ ಸಮುದಾಯ ಭವನದಲ್ಲಿ ಇಲ್ಲಿ ಮಕ್ಕಳಿಗೆ ವಿಶೇಷವಾದಂಥ ಬೋಧನೆಯನ್ನು ಮಾಡಲಿಕ್ಕೆ ಸಾಯಂಕಾಲ ಇಬ್ಬರು ಶಿಕ್ಷಕರನ್ನು ನೇಮಿಸಿ ಇವತ್ತು ಮಕ್ಕಳೆಲ್ಲ ಇವತ್ತು ಸಾಯಂಕಾಲ ಸಮುದಾಯ ಭವನದಲ್ಲಿ ಇವತ್ತು ಅಕ್ಷರ ಕಲಿಯುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಹಾಗೆ ಇನ್ನು ಇಲ್ಲಿ ಮುಂದೆ ಈ ಮುಖ್ಯವಾದಂಥ ರಸ್ತೆ ಅಪ್ರೋಚಲ್ಲಿ ಸ್ವಲ್ಪ 10 ಫೀಟು ಕೆಟ್ಟಿದೆ, ಅದನ್ನು ಸರಿಪಡಿಸ್ತೀನಿ. ಒಟ್ಟಾರೆ ನಾವೇನು ಹಿಂದೆ ಚುನಾವಣೆಯಲ್ಲಿ ಈ ಭಾಗದಲ್ಲಿ ನಾನೇನು ಮಾತು ಕೊಟ್ಟಿದ್ದೆ ಅವೆಲ್ಲ ಕೆಲಸಗಳನ್ನು ನಾನು ನೆರವೇರಿಸಿದ್ದೀನಿ.
ಅವೆಲ್ಲ ಕೆಲಸ ಸಂಪೂರ್ಣ ಸಂಪೂರ್ಣ.
ಇನ್ನು 1-2-3% 1-2 ಸಣ್ಣ ರಸ್ತೆಗಳು, ಆಮೇಲೆ ಒಂದು ಕಡೆ ನೀರಿನ ಸಮಸ್ಯೆ ಐತೆ, ಒಂದು ಕಡೆ ಕಾಲುವೆದು ಒಂದು 50-60 ಫೀಟ್ ಕಾಲುವೆದೈತೆ. ಅವನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೇನೆ. ಅವ್ರು ಆ್ಯಕ್ಚುಲಿ ಹೋದ ಸಲ ಓಪನಿಂಗ್ ಮಾಡಬೇಕಂತ ಬಂದಿದ್ವಿ, ಅವತ್ತು ಇದು ಲೈಟನ್ನು ಅಳವಡಿಸಲಿಕ್ಕೆ ಸಾಧ್ಯ ಆಗಿದ್ದಿಲ್ಲ. ಅದಕ್ಕಾಗಿ ಈಗ ಅಲ್ಲೇ ಎಲ್ಲರೂ ಇಲ್ಲಿ ಬಂದಿದ್ದಾರೆ, ಆ ಕೆಲಸಗಳು ಕೂಡ ಮಾಡ್ತಾರೆ. ಒಟ್ಟಾರೆ ಟೋಟಲಿ ನಾನು ಇವರಿಗೆ ಮತ ಕೇಳುವಂಥ ಸಂದರ್ಭದಲ್ಲಿ ಏನು ಮಾತು ಕೊಟ್ಟಿದ್ದೆ, ಸಂಪೂರ್ಣವಾದಂಥ ಎಲ್ಲ ಕೆಲಸಗಳನ್ನು ಮಾಡಿ
ಅಭಿವೃದ್ಧಿ ಮಾಡಿ
100% ಆಗಿದೆ, 100% ಆಗಿದೆ.
100% ಮಾಡಿ.
ಹಾಗೆ
ಈ ಸಂದರ್ಭದಲ್ಲಿ ವಾರ್ಡಿನ ಹಿರಿಯರು, ಯುವಜನತೆ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಜನರು ಸೇರಿದ್ದರು. ವಾರ್ಡಿನ ನಾಗರಿಕರು ಜಯಣ್ಣನವರು ಮಾಡಿರುವ ಕಾರ್ಯಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿ ಸನ್ಮಾನಿಸಿ ಗೌರವಿಸಿದರು.
ಇನ್ನು ಎಲೆಕ್ಷನ್ ಆಗಲಿ ಮುಂಚೆನೇ ನಮಗೆ ಮಾತು ಕೊಟ್ಟಿದ್ದೆಲ್ಲ ಅದು ಸಂಪೂರ್ಣ ಮಾತು ಮುಗಿಸಿದ್ದಾರೆ.
ಅಭಿವೃದ್ಧಿ ಮಾಡ್ಯಾರ.
ಹಾಂ, ನೆರವೇರಿಸಿದ್ದಾರೆ. ಭಾಳ ಚೆಂದ ಮಾಡಿದ್ದಾರೆ. ನಮ್ಮ ಕಾಲೋನ್ಯಾಗ ಇಂಥ ಎಲ್ಲ ಸೌಲಭ್ಯ ಇದ್ದಿಲ್ಲ, ಇವಾಗ ಭಾಳ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಮ್ಮ ಕಾಲೋನಿಗೆ CC road, ಪಾರ್ಕು, ಲೈಟು, ಅಭಿವೃದ್ಧಿ, ನೀರು, ಡ್ರೈನೇಜು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ, ಎಲ್ಲ. ಹ್ಞೂ,
ಮಾಡ್ತೀನಿ ಅಂದರೆ ಮಾಡಿದ್ದಾರೆ ಎಲ್ಲ ಕೆಲಸ ಚೆನ್ನಾಗಾಗಿದೆ.
ಮಾಡಿದ್ದಾರೆ.
ಜಯಣ್ಣ ಸಾರಿಗೆ ನಮಸ್ಕಾರ. ಇನ್ನು ಅಭಿವೃದ್ಧಿ ಮಾಡಿರಿ ಸರ್.
ನಾನು ನಿಮಗೆ ನಮಸ್ಕಾರ.
ಇನ್ನು ಸ್ವಲ್ಪ.